ಬೆನ್ನು ತಲಗತ್ತೀವಿ ಸರ್. ಅದ್ರಾಗ ಆ ತಹಸೀಲ್ದಾರ್ ಹೇಳಿದ್ರೆ ಯಾವ್ದೋ ಒಂದು ಹಿಂದಕ್ಕೆ ಬಂದ್ರೆ ತಹಸೀಲ್ದಾರ್ ನೋಡಿರ್ಲಿ. ಹಾ, ಎ ಡಿ ಸಿ ಮಾತಾಡ್ತಾ ಡಿ ಸಿ ಮೇಡಮ್ ಮಾತಾಡ್ತಾ ಹೋಗಲ್ಪ ಅಂತ ಹೇಳ್ತಾರೆ. ಹದಿನಾರು ಯಾಕೆ ಬರ್ತಾರೆ? ಯಾಕೆ ಹದಿನಾರು ಕಟ್ತಾರೆ? ಇವತ್ತು ಹೋಗ್ಬೇಕು ಏನಾಗಿದೆ? ಟ್ರಾನ್ಸ್ಪೋರ್ಟ್ ನಿಂಬಲ್ಲ ಜಾಗ ನಮ್ಮ ಜಾಗ ಅಲ್ಲ, ಹೊಡೆದ ಜಾಗ ಅದಲ್ಲಿ ಯಾಕೆ ಮತ್ತೆ ಅದು ಸರ್ವೆ?
ಇವತ್ತು ಗುಲ್ಬರ್ಗ ನಗರಕ್ಕೆ ನಮ್ಮ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು, I T B T ಮಂತ್ರಿಗಳು ಮತ್ತು ಗುಲ್ಬರ್ಗ ಇನ್ಚಾರ್ಜ್ ಮಿನಿಸ್ಟರ್ ನಮ್ಮ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಇವತ್ತು ಬಂದುದಿಲ್ಲಿ. ನಾವು ಕೆಲವು ಕೆಲವು ಸಮಸ್ಯೆಗಳು ಇಟ್ಕೊಂಡು ಅವರಿಗೆ ಭೇಟಿ ಆಗ್ಬೇಕಂತ ಬಂದಿದ್ದೀವಿ. ಎಲ್ಲಿ ಕೋಟ್ನೂರು ಡಿ ಡಿ ಮಠದ ಹತ್ತಿರಲ್ಲಿ ಬಂದಿದ್ದೀವಿ. ಅಲ್ಲಿ ಸಿಟಿ ಒಳಗೆ ಜಾಸ್ತಿ ಜನಗಳು ಇರ್ತಾವ, ಅಲ್ಲಿ ಕೋಟ್ನೂರು ಡಿ ಹತ್ರ ಒಂದು ಎರಡು ನಿಮಿಷ ಮಾತಾಡ್ಬೋದು ಅಂತೇಳಿ. ನಮ್ಮ ಮಾನ್ಯ ಮಂತ್ರಿಗಳು ಏನಪ್ಪ ಅಂದ್ರೆ ಇಲ್ಲಿಂದ ರೂಟ್ ಚೇಂಜ್ ಮಾಡ್ಕೊಂಡು ಬೇರೆ ಕಡೆ ಹೋಗಿದ್ದಾರೆ ಅವರು. ಇದು ನಾವು ಖಂಡಿಸ್ತೀವಿ. ನಾವು ನಿಮ್ಮ ಜನಗಳಿದ್ದೀವಿ, ಈ ನಾಡಿನ ಪ್ರಜೆಗಳಿದ್ದೀವಿ. ಈ ನಾಡಿನ ಪ್ರಜೆಗಳು ಯಾಕೆ ರೋಡಿಗೆ ಬಂದಿದ್ದಾರೆ ಮತ್ತೆ ಯಾಕೆ ಅವ್ರು ನಿಂತು ಏನ್ ಏನ್ ತ್ರಾಸ ಅಂತ ಕೇಳುವಂತ ಜವಾಬ್ದಾರಿ ನಿಮ್ದು ಇರ್ತಾರೆ. ಯಾಕಂದ್ರೆ ಸರ್ಕಾರ ನಡೆಸೋರು ನೀವು ಇದ್ದೀರಿ, ನಿಮ್ಗೆ ನಮ್ಮ ಅಹವಾಲು ಹೇಳಕ್ ಬಂದಿದ್ವಿ ನಾವು. ಅದಕ್ಕೆ ಮಂತ್ರಿಗಳು ಏನಪ್ಪಾ ಅಂದ್ರೆ ಇಲ್ಲಿ ಬರೋದ್ ಬಿಟ್ಟು ಇಲ್ಲಿ ಇಲ್ಲಿಂದ ರೂಟ್ ಚೇಂಜ್ ಮಾಡ್ಕೊಂಡು ಬೇರೆ ಕಡೆ ಹೋಗೋದು ಇದು ಸರಿಯಲ್ಲ, ಏ ಠೀಕ್ ಬಾತ್ ನಹೀ. ಗುಲ್ಬರ್ಗದೊಳಗೆ ಅನೇಕ ಇನ್ಸಿಡೆಂಟ್ ಆಗ್ಲಿಕತ್ತದವ. दलित के ऊपर हमला हो रहा है, मुसलमानों के ऊपर हमला हो रहा है, और मंदिर मस्जिद और मस्जिद तोड़ रहा है। ಎರಡು ವರ್ಷ टू टू इयर्स हमने जो गरूर बी का जो गांव में अब मस्जिद का मसूर खाना जो तोड़ डाले थे, कुछ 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 हिंदू के नाम से हिंदू गुंडे लोग दिन दहाड़े तोड़ डालते उधर. ಅಲ್ಲಿ ಯಾರು ಇಲ್ಲ, ಅಲ್ಲಿ ಹಿಂದೂಗಳು ಯಾರು ಇಲ್ಲ, ಅಲ್ಲಿ ಅಲ್ಲಿ ಮುಸಲ್ಮಾನ ಯಾರು ಇಲ್ಲ, ಅಲ್ಲಿ ಖಾಲಿ ಇರೋಲ್ಲ ಹಿಂದೂಗಳಲ್ಲಿ. ಎರಡು ವರ್ಷ ಆಯ್ತು, ಪೂರಾ ಅಥೆಂಟಿಕ್ ಡಾಕ್ಯುಮೆಂಟ್ಸ್ ಅದಾವ, ವಕ್ಫ್ ಪ್ರಾಪರ್ಟಿ ಅದಾವು, ವಕ್ಫ್ನ ಎಂಟ್ರಿ ಆಗದದ. ವಕ್ಫ್ ಡಿಸ್ಟ್ರಿಕ್ಟ್ ಆಫೀಸರ್ ಜಿಲ್ಲಾಧಿಕಾರಿಗಳಿಗೆ, ಪೊಲೀಸ್ ಆಯುಕ್ತರಿಗೆ, ಡಿ ಸಿ ಪಿ ಅವರಿಗೆ, ಎ ಸಿ ಪಿ ಅವರಿಗೆ, ತಹಸೀಲ್ದಾರರಿಗೆ, ಆ ಸರ್ವೆ ಡಿಪಾರ್ಟ್ಮೆಂಟ್ ಅವರಿಗೆ, ತಾಲೂಕ್ ಪಂಚಾಯತ್ ಇ ಅವರಿಗೆ ಸಾಕಷ್ಟು ಬಾರಿ ಈ ಯಾರಪ್ಪ ವಕ್ಫ್ ಆಫೀಸರ್ ಲೆಟರ್ ಬರ್ತಾರೆ ಅವರಿಗೆ. ಓ ಹಮಾರ ಜಾಗ ನಮ್ ಜಾಗ ಅದು ಬೇರೆ ಕಬ್ಜಾ ಮಾಡ್ಕೊಂಡದ, ಆ ಜಾಗದ ಪೂಜಾರಿಗಳದಾರ, ಜಾಗದ ಅಧ್ಯಕ್ಷನ ಅವ್ರ ಮೇಲೆ ಸುಳ್ಳು ಕೇಸ್ ಹಾಕಿ ಪೊಲೀಸ್ ಮಾಡಕತ್ತಾರೆ, ಕಂಟ್ರೋಲ್ ಮಾಡ್ಬೇಕಂತೇಳಿ ವಕ್ಫ್ ಆಫೀಸರ್ ಲೆಟರ್ ಬರ್ತಾರೆ ಅವರಿಗೆ. ಎರಡು ವರ್ಷ ನಡೆದ ನಾವು ನಾವು ಡಿ ಸಿ ಮಾನ್ಯ ಜಿಲ್ಲಾಧಿಕಾರಿ ಮೂರ್ ಸಲ ಭೇಟಿ ಆಗಿದ್ದೀವಿ, ಮೂರ್ ಸಲ ಜಿಲ್ಲಾಧಿಕಾರಿ ಭೇಟಿ ಆಗಿದ್ದೀವಿ, ಎರಡು ಸಲ ಎ ಡಿ ಸಿ ಭೇಟಿ ಆಗಿದ್ದೀವಿ, ಮೂರ್ ನಾಲ್ಕು ಸಲ ಪೊಲೀಸ್ ಆಯುಕ್ತರು ಭೇಟಿ ಆಗಿದ್ದೀವಿ, ಡಿ ಸಿ ಪಿ ಭೇಟಿ ಆಗಿದ್ದೀವಿ, ಎ ಸಿ ಪಿ ಸಂಗಡ ಮೂರ್ ಎರಡು ಮೂರು ಸಲ ಮೀಟಿಂಗ್ ಮಾಡಿದೀವಿ. A C P and tahsildar Gulbarga, E O Gulbarga and P D O Garubi, ಹಿಂಗೆಲ್ಲ ಆಫೀಸ್ ಎಲ್ಲ ಜನ ಆಫೀಸ್ ಅಂಡ್ ವಕ್ಫ್ ಆಫೀಸರ್ ಗುಲ್ಬರ್ಗ ಎಲ್ಲರೂ ಸೇರಿ ಮೊನ್ನೆ ಮೀಟಿಂಗ್ ಮಾಡ್ತೀವಿ. ಮೀಟಿಂಗ್ ಮಾಡಿ ಇವತ್ತು ನಾವು ಕಬ್ ನಾವು ನಿಮ್ಗಲ್ಲಿ ಕೆಲ ಪೂಜೆ ಮಾಡಕ್ಕೆ ಅವಕಾಶ ಕೊಡ್ತೀವಿ, ಅಲ್ಲಿ ಮಾಡಕ್ಕೆ ಹೇಳಿ ಹೇಳ್ಕೊಂಡು ಬರೇ ದಿರುವು ಹಾಕುವಂತ ಕೆಲಸ ಈ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮಾಡ್ಕತ್ತದ. ಮತ್ತೆ ಇನ್ಚಾರ್ಜ್ ಮಿನಿಸ್ಟರ್ ಏನ್ ಮಾಡ್ಕತ್ತಾರ ಅಲ್ಲಿ? ಅಲ್ಲಿ ಇದ್ರೊಳಗ ಆ ಪರಶುರಾಮ್ ಸತ್ರು, ನಮ್ ಪಿ ಎಸ್ ಐ ಒಬ್ಬ ದಲಿತ ಪಿ ಎಸ್ ಐ ಸತ್ರು. ನೀವು ಇಲ್ಲಿ ಡಿ ಎಸ್ ಸಿ ಸಂಬಂಧಪಟ್ಟ ಆಫೀಸರ್ ಇಲ್ಲಿ ಗುಲ್ಬರ್ಗ ಕುಂತದ್ರಲ್ಲಿ ಲೋಬೋ ಸಾವ್ ಅಂತ ಹೇಳಿಕೆ ನಂಬರ್ ಕರೆಕ್ಟ್ ಅಂತ ಎಲ್ಲ ಮಾತಾಡ್ತಾರೆ. ನಿಮ್ ಕಾರ್ಯ ತಿರುಗಾಡಕತ್ತಾರ ಲೋಬೋ ಏನ್ ಮಾಡ್ಕಿ ಅದಕ್ಕೆ ಇಟ್ಕೊಂಡ್ರೆ ಅವನಿಗಿಲ್ಲಿ ಏನ್ ಮಾಡೋದು ಲೋಬೋ? ಅಲ್ಲಿ ಮೂವತ್ತು ಮೂವತ್ತು ಲಕ್ಷ ಬ್ರೈಬ್ ಕೇಳಿದ್ರಂತ ಪಿ ಎಸ್ ಐ ಅಲ್ಲಿಗೆ ಸರ್. ಅಲ್ಲಿ ಯಾರು ಈ ಡಿ ಎಸ್ ಕೇಳಿದ್ರೆ ಯಾವ ರೊಕ್ಕ ತಗೋಕಾಗ್ತದೆ? ಅಲ್ಲಿ ಎಂ ಎಲ್ ರೊಕ್ಕ ಡೈರೆಕ್ಟ್ ತಗೋಕಾಗ್ತದೆ.
ಇದೆಲ್ಲ ಪೂರ ಪೂರ ಭ್ರಷ್ಟಾಚಾರ ಗುಲ್ಬರ್ಗ ತುಂಬ ತುಳುಕ್ಬೇಕಾಗ್ತದ. ನಾವು ಕೊಟ್ಟದ ಮನವಿಗಳು ಸಂಬಂಧಪಟ್ಟಿಲ್ಲ. ನೀವು ಕಳೆದ ಮೊಹರಂ ಟೈಮ್ನಾಗ ನಾವು ನಾವು ಇದೇ ಗುಲ್ಬರ್ಗ ಸ್ಟ್ರೈಕ್ ಮಾಡ್ತಂದ್ರೆ ನಿಮ್ಗೆ ಪೂರ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನಮ್ಮ ಜೊತೆ ಮಾತಾಡಿದ್ರಿ, ಹಮ್ ಮೀಟಿಂಗ್ ಕರೆಂಗೆ ಅಂತ ಹೇಳಿದ್ರಿ. ಅಠರ ತಾರೀಕು ಏನೇ ಕಂಡೀಷನ್ ಅಲ್ಲಿ ನಿಮ್ದು ನಾವು ಸರ್ವೆ ಮಾಡ್ಕೊಂಡು ನಿಮ್ಗೆ ಜಾಗ ಕೊಡ್ತೀವಿ ಅಂತ ಹೇಳಿದ್ರಿ. ಅಠರ ತಾರೀಕು ಆಯ್ತು, ಯಾವ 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 ಆಫೀಸರ್ ಧ್ವನಿ ಎತ್ತಲು ತಯಾರಿಲ್ಲ. ಇದು ವಿರೋಧ ಮಾಡ್ಕೊಂಡು ನಾವು ಏನಪ್ಪ ಅಂದ್ರ ಈಗ ಏನೇ ಆಗ್ಲಿ ಅಂತ ಹೇಳ್ಕೊಂಡು ನಮ್ಮ ಮಂತ್ರಿಗಳು ನಮ್ಮ ಸರ್ಕಾರನ ಬದಿಗಿಟ್ಟು ಈ ಏನು ಈ ಸಮಾಜದಾಗ ಅನ್ಯಾಯ ಮಾಡ್ಕತ್ತಾರ, ಗುಂಡಾಗಿರಿ ಮಾಡ್ಕತ್ತಾರಲ್ಲ, ಸುಳ್ಳು ಕೇಸ್ ಅಲ್ಲಿಂದ ಏನು ಜನಗಳಲ್ಲಿ ಗರೂರು ಬೀದರ್ ಸುಳ್ಳು ಕೇಸ್ ಹಾಕಿದ್ರು ನೀವು ಅಲ್ಲಿಗೆ. ಸುಳ್ಳು ಕೇಸ್ ಹಾಕಿದ್ರೆ ಅಲ್ಲಿ ಎ ಸಿ ಪಿ ನಾವು ನಾವು ಮಾತಾಡ್ತೀವಿ ಸಬ್ ಸಬ್ ಅರ್ಬನ್ದವ್ರಿಗೆ. ಅವ್ರನ್ನ ಅಂದ್ರೆ ಕೆ ಕೇಸ್ ರೇಟ್ ಒನ್ ಎರಡು ಸಾವಿರ ಕೇಸ್ ರೇಟ್ ಮಾಡ್ತಾರೆ. ಏನ್ ಗುಂಡಾಗಿರಿ ಮಾಡ್ಬೇಕಾಗಿತ್ತು ನಾವು ನಿಮ್ ಓಟ್ ಓಟ್ ಹಾಕ್ದ್ರ ಮ್ಯಾಗ. ये इशू लेके हमने बात करने के लिए हमारे मंत्री साहब के पास सामने हम आए थे और मंत्री जी तो कहीं दूसरे रूट पर गए वो, तो क्यों गया पता नहीं, हमें नहीं छोड़ेंगे हम।
ಸರ್ ಈಗ ನೆಕ್ಸ್ಟ್ ಟೈಮ್ ಅಂದ್ರೆ ನೆಕ್ಸ್ಟ್ ಯಾವ
नेक्स्ट गुलबर्ग छोड़कर तो नहीं जाते साहब, छोड़कर तो नहीं जाते साहब। हमने वोट डाला साहब को, हमने मंत्री बनवाया साहब के लिए, डे एंड नाइट काम किए। यही दलित और मुसलमान साहब को ऊपर से बंद बंद करने आए मंत्री। कितने दिन भागे होगे साहब? शाम को तो आते हैं, रात को तो आते हैं, पंद्रह पंद्रह तारीख को फ्लैग होस्ट तो करते हैं आप।
ಒಟ್ಟಾರೆಯಾಗಿ ಎರಡು
कಪ್ಪು ಬೋರ್ಡ್ ಪ್ರದರ್ಶನ कर रहे हम, ब्लैक फ्लैग होस्ट कर रहे हैं हम। ಕಪ್ಪು ಬೋರ್ಡ್ ಪ್ರದರ್ಶನ ಮಾಡ್ಲಿಕ್ಕೆ ನಾವಿಲ್ಲಿ ಬಂದಿದ್ದೀವಿ.
ಮುಂದಿದ್ರ ಇದನ್ನ ಖಂಡನೆ ಸರ್
देखो देखो ಸಾಹಬ್, ನಾವ್ ಏನ್ ಹೇಳ್ತೀವಿ, ನಿಮ್ಮ ಪೊಲೀಸ್ ಆಫೀಸರು ನಿಮ್ಮ ಪೊಲೀಸ್ ಆಫೀಸರು ನಾಲ್ಗಿನ ಪೊಲೀಸ್ ಆಫೀಸರ್ ನಿಯತ್ नहीं ನಿಮ್ ಪೊಲೀಸ್ ಡಿ ಸಿ से मिलने के मिलने गए तो डी सी नहीं मिलता हमें। ಒಂದೊಂದು ವೀಕ್ ಡಿ ಸಿ ಡಿ ಸಿ officer ಚಕ್ಕರ್ ಕಾಟ್ के आए हमने। डी सी डी सी ಅವ್ರ ಗಮನಕ್ಕೆ ತರಬೇಕಂತ ಹೇಳಿ ಎ ಸಿ ಪಿ ಅವ್ರ ಗಮನಕ್ಕೆ ತಂದೇವಿ, ಎ ಡಿ ಸಿ ಅವ್ರ ಗಮನಕ್ಕೆ ತಂದೇವಿ, ತಹಸೀಲ್ದಾರ್ ಸಂಘ ಮಾತಾಡ್ದೇವಿ, ಮತ್ತೆ ಯಾರ ಸಂಗಡ ಹೇಳ್ಬೇಕು ಇವರಿಗೆ?
ಯಾಕೆ ಇಷ್ಟು ನಿರ್ಲಕ್ಷ್ಯ ಅಂತ?
ಯಾಕೆ ನಿರ್ಲಕ್ಷ್ಯ ಮಾಡ್ಕಂತ ಮಂತ್ರಿ ಕೇಳ್ಬೇಕಲ್ಲ ಈಗ, ಯಾಕೆ ಇಷ್ಟು ನಿರ್ಲಕ್ಷ್ಯ ಮಾಡುತ್ತೇಳಿ? ಏನ್ ದಲಿತ ಮುಸ್ಲಿಂ ಟಿ ಸಿ ತಗೊಂಡ್ಬಿಟ್ರಿ, ಅಲ್ಲಿ ಲಿಂಗಾಯತರ ಬರ್ತೀರಿ ನೀವೆಲ್ಲ. ಇದು ನಮಗಿದ್ದದಲ್ಲಿ ಗರುಡ ಬೀದಾಗ ಏನಪ್ಪ ಅಂದ್ರೆ ಹಸುರು ಖಾನ ಮಸೀದ್ ಮಸೂದ್ ಖಾನ ಹೊಡೆದಲ್ಲ, ಆ ಹೊಡೆದ್ರ ಮೇಲೆ ಆಕ್ಷನ್ ಆಗ್ಬೇಕು. ಅದು ಬರ್ಬೇಕು, ಹದಿನೈದು ತಾರೀಕು ಬರ್ಬೇಕಲ್ಲಿ, ಹದಿನೈದು ತಾರೀಕು ಬರ್ಬೇಕು.
ಸರ್
ಹಸುರು ಖಾನ ನಮ್ಮ ನಮ್ಮ ಅಲ್ಲಿ ಅಲ್ಲಿ ಮಹೇಶ್ ಬುತ್ತಿ ಅಂತಾನ ಅಲ್ಲಿ, ನಮ್ಮ ಸೈಯದ್ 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 ಸಾಬ್ ಅಂತಾರ ಅಲ್ಲಿ, ಅವ್ರು ಹ್ಯಾಂಡ್ ಓವರ್ ಮಾಡ್ಬೇಕು. ಹೊಡೆದವ್ರು ಯಾವ ಮಕ್ಕಳು ಗುರುತಿಸ್ಬೇಕು, ಅವ್ರ ಮೇಲೆ ಸಜಾ ಕೊಡೋದ್ ಕೆಲಸ ಮಾಡ್ಬೇಕು ಸರ್ಕಾರದವರು.
ಸರ್ ಈಗ ನೀವೇನು ಕಪ್ಪು ಬಾವುಟ ಟೋಟಲ್ ಎಷ್ಟು ವಿಷಯ ಸಂಬಂಧಪಟ್ಟ
ಪ್ರದರ್ಶನ ಮಾಡ್ತೀವಿ ನಾವು. ವಿಷಯಗಳಂದ್ರೆ ಮೇನ್ ನಮ್ದು ಮಹಾನಗರ ಪಾಲಿಕೆ ಒಳಗ ಪೌರ ಕಾರ್ಮಿಕ ನೇಮಕಾತಿ ಮಾಡ್ಕೋತೀವಿ ಅಂತೇಳಿ ಇದೇ ಪ್ರಿಯಾಂಕ ಸಾಹೇಬ್ ನಮ್ಮ ಹೋದ ವರ್ಷ ಇದೇ ದಿನದಾಗ ನಮ್ಮ ಹದಿನೈದು ಆಗಸ್ಟ್ ಹದಿನೈದಕ್ಕೆ ನಾವು ನೇಮಕಾತಿ ಆದೇಶ ಪತ್ರ ಕೊಡ್ತೀವಿ ಅಂತ ಹೇಳಿದ್ರು. ಏನ್ ಮಾಡಿದ್ರು?
ಒಂದು ವರ್ಷ ಆಯ್ತು.
ಏನ್ ಮಾಡಿದ್ರು ಮಂತ್ರಿಜಿ? ಮಂತ್ರಿಗಳು ಹೇಳೋ ಮತ್ತೆ ಬೇರೆ ಯಾವ ಮಾತಲ್ಲ. D C Gulbarga D C ಮೂರ್ ನಾಲ್ಕು ಸರಿ ಮೀಟಿಂಗ್ ಆಯ್ತಾ ನಮಗ. ಏನ್ ಮಾಡಿದ್ರು ಮಂತ್ರಿಗಳು? ರೇಟಿಂಗ್ ಕೊಟ್ರು. ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆ ಆಯುಕ್ತ ಕಮಿಷನರ್ ರೇಟಿಂಗ್ ಕೊಡ್ತಾರೆ ನಮಗೆ ವಿದಿನ್ ಮಂತ್ ಒಳಗ.
ವಿದಿನ್ ತಿಂಗಳದಾಗ ಸೆಪ್ ನೆಕ್ಸ್ಟ್ ಆಗಸ್ಟ್ ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿನೇಳು ತಾರೀಕಿಗೆ ಮುಖ್ಯಮಂತ್ರಿ ಗುಲ್ಬರ್ಗ ಬರ್ಲಿಕ್ಕತ್ತಿದ್ರು, ಘೇರಾವ್ ಮಾಡ್ತೀವಿ ಗುಲ್ಬರ್ಗ ಮಹಾನಗರ ಪಾಲಿಕೆ ಆ ಕಾರ್ ಪೌರ ಕಾರ್ಮಿಕರು ಅಂದಾಗ ನೀವು ಬರೋದ್ ಕೊಟ್ರಿ ನಮಗೆ. ಅಕ್ಟೋಬರ್ ಒಂದು ತಿಂಗಳೊಳಗೆ ನಿಮ್ಗೆ ಏನಪ್ಪ ಅಂದ್ರೆ ಒಟ್ಟು ನೂರ ಮೂವತ್ ಮೂವತ್ನಾಲ್ಕು ಜನಕ್ಕೆ ನಾವು ಸೆಲೆಕ್ಷನ್ ಲಿಸ್ಟ್ ಆರ್ಡರ್ ಕೊಡ್ತೀವಿ ನಾವು. ಏನ್ ಮಾಡಿದ್ರಿ? ನಾಲ್ಗೆ ಅದ ನಿಮ್ ಸರ್ಕಾರದವರಿಗೆ.
ಅಂದ್ರೆ ಈ ತರ ನೀವು ಪ- ಅಂದ್ರೆ ಒಂದು ಆ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀನಿ ಅಂದಾಗ ಕೆಲವೊಂದು
ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಸರ್ಕಾರದ ನಾಕಾಮಿ, ಸರ್ಕಾರದ ಬೇಜವಾಬ್ದಾರಿ, ಸರ್ಕಾರದ ಅಸಮರ್ಥತೆ, ಸರ್ಕಾರದ ವಿಫಲತೆ ನಾವು ತೋರಿಸ ಈ ನಾಡಿನ ಜನರಿಗೆ ತೋರಿಸೋ ಪ್ರಯತ್ನ ಮಾಡ್ಲಿಕತ್ತೀವಿ ಅಂತ.
ಸರ್, ಮಹಾನಗರ ಪಾಲಿಕೆಯಲ್ಲಿ ಸಲ ಹಗರಣ ಆಗಿದೆ ಅಂತ ಪೌರ ಕಾರ್ಮಿಕರಿಗೆ ಬ- ಆದೇಶ ನೀಡ್ತಾ ಇದ್ದಲ್ಲ ಅಂತ ಕೇಳಿದ್ ಬಂದಿದ್ದೆ ಸರ್, ಅದು ಇದು ನಿಜನಾ ಸರ್?
ಆ ಮಹಾನಗರ ಪಾಲಿಕೆ ಹಗರಣಲ್ಲ ಮಣ್ಣು ಸುಡೋದ್ರೊಳಗ ನೇಮಕಾತಿ ಭ್ರಷ್ಟಾಚಾರ ಆಗತ್ತಂದ್ರು. ಅದ್ರ ಬಗ್ಗೆ ಎನ್ಕ್ವೈರಿ ಆಗದ ಎರಡ್ ಸಾವಿರ ಹದಿನೆಂಟರ ನಡೋದ್ರಾಗ ಎರಡ್ ಸಾವಿರ ಹದಿನೆಂಟರದ ಕಾಲ ಆಡ್ರದ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಏನಪ್ಪ ಲಿಸ್ಟ್ ಹಾಕ್ತಾರೆ. ಇಪ್ಪತ್ತೊಂದು ಇಲ್ಲಿ ತನಕ ಉದ್ದ ಬರ್ಲಿಕತ್ತಾರಲ್ಲ. ಇಬ್ಬರು I S officer, D C police commissioner, ಯಾರು ಯಾರು ಮಹಾನಗರ ಪಾಲಿಕೆ ಪ- ಆಯುಕ್ತ, ಅದಕ್ಕೆ ಅಂಡರ್ ಅಂಡರ್ ಸಾಕಷ್ಟು ಜನ ಒಂದು ಕಮಿಟಿ ಟೀಮ್, ಒಂದು ಟೀಮ್ ನಿಮ್ಮ ಒಂದು ನೂರು ಮಂದಿದು ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ಬೇಕು. ಎಷ್ಟು ಎಷ್ಟು ವರ್ಷ ಬೇಕಾದ್ರೆ ನಿಮ್ಗೆ? ಅದ ಮಾನ ಮರ್ಯಾದೆ ನಿಮ್ಗೆ? ಸರ್ಕಾರ ಪೇಮೆಂಟ್ ಕೊಡಲ್ಲ ನಿಮ್ಗೆ? ಏನ್ ಮಾಡ್ಕತ್ತಾರ ಆಫೀಸರ್ಗಳು? ಇವ್ರು ಯಾರಿಗೆ ಕೇಳೋಲ್ಲ. ಯಾರು ಕೇಳ್ಬೇಕು? ನಾವು ನಾವು ಕೇಳ್ಬೇಕಲ್ಲ, ಮಂತ್ರಿ ಕೇಳ್ಬೇಕಲ್ಲ, ಮಂತ್ರಿಗೆ ನಮ್ಮ ಮಾತು ಕೇಳ್ಬೇಕಲ್ಲ.
सर, मंत्री जी रास्ता क्यों मोड़ लिए सर, क्या लगता है?
मंत्री जी डर गए साहब, मुझे लगता है मंत्री साहब डर गए हो।
ರೈಟ್.
वो सोचना था मंत्री जी मेरे लोग है, मेरे टीम है, मेरे गांव के, मेरे गुलबर्गा के लोग है, मेरे वोटर्स है, मेरे सिटीजन है ಅಂತ ಬರ್ಬೇಕಾಗಿತ್ತು ನಮ್ಮಲ್ಲಿ. ಕುಮಾರಸ್ವಾಮಿ ಮಂತ್ರಿ ಇದ್ದಾಗ, ಯಾರು ಮುಖ್ಯಮಂತ್ರಿ, ರಾಜ್ಯ ಮುಖ್ಯಮಂತ್ರಿ ಇದ್ದಾಗ ನಾವುಗಳು ಇದೇ ಸರ್ಕಾರ ದಲಿತ ವಿರೋಧ ನೀತಿ ಖಂಡಿಸಿ ನಾವು ಬ- ಅಂಬೇಡ್ಕರ್ ಸರ್ಕಲ್ ಹತ್ರ ಸ್ಟ್ರೈಕ್ ಮಾಡೋದು. ಸ್ವತಃ ಕುಮಾರಸ್ವಾಮಿ ಗಾಡಿ ನಿಂದಿರಿಸಿ ಬಂದು हमारे साथ बात की, अभी मीटिंग बुलाया और twenty four twenty four within twenty four hour Kumaraswamy order भी किए थे, तो हम अलग इशू किए थे. ಆರ್ಡರ್ करके हम फोन करके बोले कि हम तो हो गए तो ब्रदर बोल के, तो ಯಾಕೆ ಯಾಕೆ ಮಾಡ್ಬೇಕು? ನಮಗ್ ತ್ರಾಸ ಆಗಲ್ಲ? ನಿಮ್ ನಿಮ್ ಸಲ ಎಷ್ಟು ಕಷ್ಟಪಟ್ಟಿವಿ ನಾವು. ಮುಸಲ್ಮಾನ್ ಕಷ್ಟಪಟ್ಟು ನಿಮ್ ಸಲುವಾಗಿ, ಮುಸಲ್ಮಾನ್ ಓಡಾಡಿ ನಿಮ್ ಸಲುವಾಗಿ. ಆ ಆ ಎಂ ಎಲ್ ಎ ಅವ್ರ ಪರ ಇದ್ದಿರ್ತಾರ, ಮಂತ್ರಿಗಳು ಅವ್ರ ಪರ ಇದ್ದಿರ್ತಾರ, ಗರೀಬರ ಪರ ಯಾವ ಇದ್ದಿರ್ತಾರ ಅಲ್ಲಿ? ಯಾರು ಕೇಳ್ಬೇಕಂದ್ರ ಯಾರು ಕೇಳಕ್ ಹೋದ್ರೆ ಪೊಲೀಸರ ಬಾಬು ಎಷ್ಟು ಗರೀಬರ ಕೇಸ್ ಮಾಡಿದ್ರು. ಮಂತ್ರಿಗೆ ಹೇಳೋ ಮತ್ತೆ ಯಾರು ಹೇಳ್ಬೇಕು ನಾವು ಇದ್ರೊಳಗೆ? ಇದಕ್ಕಾಗಿ ನಾವು ಏನಪ್ಪ ಅಂದ್ರ ಇಲ್ಲಿ ಬಂದಿದ್ದೀವಿ. ಆ ನೋಡ್ತೀವಿ, ಈಗ ಸಿಗ್ತಾರ ಸರಿ, ಸಿಕ್ಕರೆ ಸರಿ. ಸಂಜೆ ಕಡೆ ಟ್ರೈ ಮಾಡ್ತೀವಿ, ನಾಳೆ ಟ್ರೈ ಮಾಡ್ತೀವಿ. ಆಗಸ್ಟ್ ಹದಿನೈದು ಯಾವ ಮಗ ಬಂದ್ರು ಕೂಡ ಬರೋಲ್ಲ. ಅಲ್ಲೇನಪ್ಪ ಅಂದ್ರೆ ನಾನು ಇದ್ರಾಗ ಆ ಸ್ಟೇಡಿಯಂ ಗುಸ್ಲಿಕ್ಕೆ ಹಮ್ಮೆ ಕಪ್ಪು ಬಾವುಟ ಪ್ರದರ್ಶನ ಮಾಡನೆ ಮಾಡೋರ್ತಿ ನಾವು. ಏನೇ ಯಾವ ಕಂಡೀಷನ್ ಯಾವ ಮಗಂದು ಬಂದ್ರು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡಿ ತೋರಿಸ್ತೇವೆ ನಾವು ದಲಿತ.
हनुमंत साहब, तुम आगे बढ़ो, हम तुम्हारे साथ हैं। हनुमंत साहब, आगे बढ़ो, हम तुम्हारे साथ हैं। जिंदाबाद, जिंदाबाद, दलित सेने जिंदाबाद, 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 दलित सेने जिंदाबाद। ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು। ಆವಾಜ್.